ಆರ್ಗನೈಸೇಷನ್ ಐತೆ. ಕೆಲವೊಂದು ಅವಿವೇಕಿಗಳು ಅದನ್ನ ತಿವುಚಿ ಮೋಡ್ಚಿ ಅದನ್ನ ಮುಚ್ಚಾಕ್ಬೇಕು ಅಂತಾರೆ. ಅವ್ರ ಅಪ್ಪನಾಣೆ ಆಗಲ್ಲ. ಯಾಕಂತಂದ್ರೆ ಇವತ್ತು ಪ್ರಪಂಚಕ್ಕೆ ತೋರ್ಸ್ಕೊಟ್ಟವನೆ ಭಗವಂತನು ಅಲ್ವಾ? ಅದನ್ನ ಮುಚ್ಚಾಕಕ್ಕೆ ಯಾರಿಂದ ಆಗಲ್ಲ. ಜೈ ಹಳ್ಳಿಕಾರ್ ಅಂದ್ರೆ ಅದೊಂದು ಸ್ಪಿರಿಟ್. ನಿಮ್ ಕಾರ್ಗಳ ಮೇಲೆ ಹಾಕೊಳ್ರಿ ಜೈ ಹಳ್ಳಿಕಾರ್ ಅಂತ, ಅದ್ರ ಗೌರವ ನೋಡ್ರಿ ಹೆಂಗಿರ್ತೈತೆ ಅಂತ. ಆ ಕಾರಣಕ್ಕ ಇವತ್ತು ಎಲ್ಲ ಯುವಕರು ಸೇರಿ ನಮ್ಮ ಮನೆ ಹತ್ರ ಬಂದು ಹದಿನೈದು ದಿನ ಮುಂಚೆ ಬಂದು ಏನ ಹದಿನೈದು ದಿನ ಮುಂಚೆ ಬಂದು ನನ್ನ ಆಹ್ವಾನ ಮಾಡಿದ್ರು. ಆಮೇಲೆ ನಿಮ್ಮೂರ ದೇವಸ್ಥಾನ ಮತ್ತೆ ಜಾತ್ರೆಗೆ ಬಂದಾಗ ಆ ಜನಸಾಗರ ನೋಡಿ ನಾನು ಆ ಕಾರಣಕ್ಕ ಆ ತರ ಮದುವೆ ಮಾಡಿದಾಗ ಒಂದು ತಿಂಗಳು ಮಾತಾಡ್ತಾರಂತೆ ಜನ, ಅಬ್ಬಬ್ಬ ಏನಯ್ಯ ಮದುವೆ, ನಮ್ಮ ಲೈಫಾಗ ನೋಡಿಲ್ಲ ಇಂಥ ಮದುವೆ, ಅಂತ ಊಟ, ಅಬ್ಬಬ್ಬ ಅಂದ್ರಂತೆ. ಒಂದು ತಿಂಗಳಾದ್ಮೇಲೆ ಆ ಊರಲ್ಲಿ ಒಂದು ರೈತ ಒಂದು ನೂರು ಮರಿ ಹೊಡೆದು ಮರುಳಿ ಮಾಡ್ತಾನಂತೆ. ಅವ್ರ ಮಗನ ಮದುವೆ ಸಿಂಪಲ್ ಆಗಿ ಮಾಡ್ಬಿಟ್ಟು, ಮರುಳಿ ಗೊತ್ತಾ, ನೆರ್ವಿ ಮರುಳಿ ಅಂತಾರಲ್ಲ. ಗ್ರಾಮದ್ದೇ ಆಗ್ಬೇಕು, ಕರ ಆಗ್ಲಿ, ಏನ್ ಹೇಳ್ರಿ, ಸಣ್ಣ ಕರ ಆಗ್ಲಿ ಹಳ್ಳಿಕಾರ್ ಕರ ನೀವು ಕಟ್ರಿ. ಆಮೇಲೆ ನಾಟಿ ದನ ಅಂದ್ರೆ ಆಲ್ ಓವರ್ ಇಂಡಿಯಾ ಐತೆ, ಆಲ್ ಓವರ್ ಇಂಡಿಯಾ ನಾಟಿ ದನ ಐತೆ. ಬಟ್ ಕರ್ನಾಟಕ.